ಭುವನ್‌ರಾಜ್ ಫೌಂಡೇಷನ್ ಹಾಗೂ ಚೇತನ್‌ರಾಜ್ ಎನ್ ಅಭಿಮಾನಿಗಳ ಬಳಗದ ವತಿಯಿಂದ ಇದೇ ಫೆಬ್ರವರಿ ಒಂಬತ್ತರಿಂದ ಹನ್ನೊಂದರವರೆಗೆ ಜೆಪಿ ನಗರ ಪುಟ್ಟರಾಜ ಗವಾಯಿ ಕ್ರೀಡಾಂಗಣದಲ್ಲಿ ಜೆಪಿ ಕಪ್ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದು ಸಹ ಕಾರ್ಯದರ್ಶಿ ಗೋಪಾಲ್ ತಿಳಿಸಿದರು. ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗಾರರೊಡನೆ ಮಾತನಾಡಿ, ಫೆಬ್ರವರಿ ಒಂಬತ್ತರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪಂದ್ಯಾವಳಿಗೆ ಚಾಲನೆ ನೀಡಲಾಗುವುದು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಸಂಸದ ಪ್ರತಾಪ್ ಸಿಂಹ, ಶಾಸಕರಾದ ಶ್ರೀವತ್ಸ, ಜಿಟಿ ದೇವೇಗೌಡ ಇನ್ನಿತರರು ಅತಿಥಿಗಳಾಗಿರುವರು. ಮೊದಲನೇ ಬಹುಮಾನವಾಗಿ ಒಂದು ಲಕ್ಷ, ಎರಡನೇ ಬಹುಮಾನವಾಗಿ ಐವತ್ತು ಸಾವಿರ ರು ನೀಡಲಾಗುವುದೆಂದರು. ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಶಶಿಧರ್, ಚಂದ್ರಶೇಖರ್, ಯೋಗೇಶ್, ವಿಕಾಸ್ ಹಾಜರಿದ್ದರು.
ಈ ಪಂದ್ಯಾವಳಿಗಳು ಲೀಗ್ ಕಮ್ ನಾಕೌಟ್ ಇರುತ್ತೆ. ಲೀಗ್ ಹಂತದಲ್ಲಿ ಮೂರು ಪಂದ್ಯಗಳಿರುತ್ತೆ. ಲೀಗ್ ಆದ ತಕ್ಷಣ ನಾಕೌಟು. ಅಲ್ಲಿ ಒಂದು ಮ್ಯಾಚ್ ಸೋತ್ರೆ ಇನ್ನು ತಿರ್ಗಾ ಆ ತಂಡಕ್ಕೆ ಅವಕಾಶ ಇರೋದಿಲ್ಲ. ಈ ಪಂದ್ಯಾವಳಿಗಳಿಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ನಮ್ಮೊಂದಿಗೆ ಎಚ್ ಸಿ ಮಹದೇವಪ್ಪ ಅವರು, ಪ್ರತಾಪ್ ಸಿಂಹ, ಶ್ರೀವತ್ಸ, ಜಿ ಟಿ ದೇವೇಗೌಡ, ತನ್ವೀರ್ ಸೇಠು, ಹರೀಶ್ ಗೌಡ್ರು, ಎಂ ಕೆ ಸೋಮಶೇಖರ್ ಅವರು, ಸಿ ಎಸ್ ವಿಜಯಶಂಕರು, ಎಲ್ ನಾಗೇಂದ್ರ ಅವರು, ಎಸ್ ಎ ರಾಮದಾಸು, ಶಿವಕುಮಾರು, ಬಿ ಸಿದ್ದರಾಜ್ ಅವರು, ಈಶ್ವರ್ ಅವರು, ಭೈರಪ್ಪ ಅವರು, ಎಂ ಸುನಿಲ್ ಅವರು, ಗೋಪಿ ಅವರು, ಮತ್ತು ಎಸ್ ಎಂ ಪಿ ಶಿವಪ್ರಕಾಶು, ವೇಣುಗೋಪಾಲು ಮತ್ತು ಗಣೇಶ್ ಅವರು ನಮ್ಮೊಂದಿಗೆ ಇರ್ತಾರಂತ ನಾವು ಅಂದ್ಕೊಂಡು ಅವ್ರಿಗೆಲ್ಲರಿಗೂ ಕರೆ ಕೊಟ್ಟಿದ್ದೀವಿ, ಆಹ್ವಾನ ನೀಡಿದ್ದೀವಿ ಅವ್ರಿಗೆಲ್ಲನೂ. ವಿಶೇಷ ಆಹ್ವಾನಿತರಾಗಿ ನಮಗೆ ಕಾರ್ತಿಕ್ ಮಹೇಶ್ ಬಿಗ್ ಬಾಸ್ ವಿನ್ನರ್ ಇದ್ದಾರೆ, ಹೊರತು ಸಂತೋಷ್ ಬರ್ತಾ ಇದ್ದಾರೆ, ಮಂಜುನಾಥ್ ಆರ್ ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮೋಹಿತ್ ಸಹದೇವ್ ಇದ್ದಾರೆ. ಒಂಬತ್ತನೇ ಸರ್, ಒಂಬತ್ತು ಗಂಟೆಗೆ ಬೆಳಗ್ಗೆ. ಹಾಂ, ಯಾವುದು ಸರ್? ಅದು ರಾತ್ರಿ ಸರ್, ಹನ್ನೊಂದನೇ ತಾರೀಕು ರಾತ್ರಿ ಫೈನಲ್ ಆದಮೇಲೆ. ಹಾಂ, ಏನು ಹೇಳಿ? ಹಾಂ, ಅದನ್ನ ನಾವು ಕಾರ್ತಿಕ್ ಮಹೇಶ್ ಅವ್ರಿಗೆ ಹೇಳಿದ್ವಿ. ಬಿಗ್ ಬಾಸ್ ವಿನ್ನರ್ ಇದ್ದಾರಲ್ಲ ಕಾರ್ತಿಕ್ ಮಹೇಶು, ಅವ್ರ ಕಡೆಯಿಂದ ಕಪ್ ಕೊಡ್ಸೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಅವ್ರಿಲ್ಲಾಂದ್ರೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ ಮೋಹಿತ್ ಸಹದೇವ್ ಅಂತ, ಅವ್ರ ಕಡೆಯಿಂದ ಕಪ್ ಕೊಡ್ಸೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. Okay sir, thank you sir.
ಭುವನ್‌ರಾಜ್ ಫೌಂಡೇಷನ್ ಹಾಗೂ ಚೇತನ್‌ರಾಜ್ ಎನ್ ಅಭಿಮಾನಿಗಳ ಬಳಗ ಮೈಸೂರು ಇವರ ವತಿಯಿಂದ ಜೆ ಪಿ ಕಪ್ಪು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದೇವೆ. ನನ್ನ ಹೆಸರು ಗೋಪಾಲ್, ಈ ಫೌಂಡೇಶನ್ನ ಸಹ ಕಾರ್ಯದರ್ಶಿಯಾಗಿ ಸಹ ಕಾರ್ಯನಿರ್ವಹಿಸ್ತಿದ್ದೇನೆ. ದಿನಾಂಕ ಒಂಬತ್ತು ಎಲ್ಲ ಹಲೋ ಶಶಿಧರ್, ಚಂದ್ರಕಾಂತ್, ಯೋಗೇಶ್, ಆಮೇಲೆ ವಿ ವಿಕಾಸ್ ವಿಕಾಸ್ ಮನು, ಮತ್ತು ಚೇತನ್ ರಾಜ್ ಅಧ್ಯಕ್ಷರಾಗಿರ್ತಾರೆ ಈ ಈ ಫೌಂಡೇಶನಲ್ಲಿ.
ಸ್ಟಾರ್ಟ್ ಮಾಡೋಣ ಸರ್. ಸೂರ್ಯ ಭುವನ್‌ರಾಜ್ ಫೌಂಡೇಷನ್ ಹಾಗೂ ಚೇತನ್‌ರಾಜ್ ಎನ್ ಅಭಿಮಾನಿ ಬಳಗ ಮೈಸೂರು ಇವರ ವತಿಯಿಂದ ಜೆ ಪಿ ಕಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊನಲು ಬೆಳಕಿನ ಪಂದ್ಯಾವಳಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದೇವೆ. ದಿನಾಂಕ ಒಂಬತ್ತು ಫೆಬ್ರವರಿ ಒಂಬತ್ತರಿಂದ ಹತ್ತು ಮತ್ತು ಹನ್ನೊಂದು ಫೆಬ್ರವರಿ ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸ್ಥಳ ಜೆ ಪಿ ನಗರ ಪುಟ್ಟರಾಜ್ ಪುಟ್ಟರಾಯ್ ಪುಟ್ಟರಾಜ್ ಗವಾಯಿ ಕ್ರೀಡಾಂಗಣ, ಜೆ ಪಿ ನಗರ, ಮೈಸೂರು. ಹ್ಮ್. ಅತಿಥಿಗಳಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ನಡೆಯಲಿದೆ. ಇದರಲ್ಲಿ ಮೂವತ್ತ್ಮೂರು ಆ, ಮೂವತ್ತೆರಡು ಆ, ಮೂವತ್ತು ಮೂವತ್ತೆರಡು ತಂಡಗಳು ಬಂದು ಕ್ರಿಕೆಟ್ ಆಡಲಿದ್ದಾರೆ. ಆರು ಓವರ್ನ ಮ್ಯಾಚ್ ಆಗಿರುತ್ತೆ ಇದು. ಸಿಕ್ಸ್ ಮೂವತ್ತೆರಡು ಪಂದ್ಯ ಇದು ತಂಡಗಳು ಜಿಲ್ಲಾ ಮಟ್ಟದ. ಚಾರ್ಜ್ ಐದು ಸಾವಿರ ರೂಪಾಯಿ ಚಾರ್ಜ್ ಮಾಡಿದ್ವು. ಒಂದು ಒಂದು ಪಂದ್ಯ ಒಂದು ಟೀಮಿಗೆ ಐದು ಸಾವಿರ ರೂಪಾಯಿ ಮಾಡಿದ್ವಿ. ಹೌದು. ಬಹುಮಾನ ಒಂದು ಲಕ್ಷ. ಮೊದಲ ಬಹುಮಾನ ಒಂದು ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿ, ಎರಡನೇ ಬಹುಮಾನ ಐವತ್ತು ಸಾವಿರ ರೂಪಾಯಿ ಮಾಡಿದ್ವಿ. ಹೀಗೆ ಮಾಡು. ಒಂದು ನಿಮಿಷ.
ಈ ಪಂದ್ಯಾವಳಿಗಳು ಲೀಗ್ ಕಮ್ ನಾಕೌಟ್.